ನಮಸ್ಕಾರ ಎಲ್ಲರಿಗೂ, Balina Navika ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಈ ವಿಡಿಯೋಲ್ಲಿ ಬರತಕ್ಕಂಥ ಮಾಹಿತಿ ತಮ್ಗೇನಾದರೂ ಇಷ್ಟ ಆದರೆ ಹಾಗೂ ಸತ್ಯ ಅನ್ಸದೆ ನಿಮ್ಮ ಬಂಧು ಮಿತ್ರರಿಗೆ ಲೈಕ್ ಮಾಡೋದನ್ನ ಮರಿಬೇಡಿ, ಶೇರ್ ಮಾಡೋದನ್ನ ಮರಿಬೇಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನ ಹೇಳೋದನ್ನ ಮರಿಬೇಡಿ. ತಮಗೆಲ್ಲ ನನ್ನ ಹಿಂದಿನ ವಿಡಿಯೋಲ್ಲಿ ಮಾಟ ಮಂತ್ರದ ತಂತ್ರದ ಸಾರವನ್ನ ವಶೀಕರಣದ ದೃಷ್ಟಿಯನ್ನು ತಿಳಿಸಿದ್ದೆ. ಇನ್ನ ಮುಂದಿನ ದೃಷ್ಟಿಯಾದ ಒಂದು ಮಾಟ ಹೇಗೆ ಅಂದ್ರೆ, ಯಾರ ವ್ಯಕ್ತಿಗೆ ಮಾಟ ಆಗತ್ತೆ ಅಂದ್ರೆ ಆ ಒಂದು ವ್ಯಕ್ತಿಗೆ ಒಂದು ಮನೆಯ ದೃಷ್ಟಿಗೆ ಅಂದ್ರೆ ಯಾರ ಮನೆಗೆ ಮಾಟ ಮಂತ್ರದ ತಂತ್ರವನ್ನು ಒಂದು ಏನೇ ಒಂದು ತೊಂದರೆ ಆಗಿದೆ ಅನ್ನತಕ್ಕಂಥ ಮಾಹಿತಿ ಹೇಗಾಗತ್ತೆ ಅನ್ನತಕ್ಕಂಥ ಮಾಹಿತಿ ತಿಳಿಸ್ತಾ ಇದೀನಿ ನೋಡಿ. ಆದ್ರೆ ಯಾವ ವ್ಯಕ್ತಿಗೆ ಶನಿಯ ಬಲ ಇರಲ್ವೋ ಅಥವಾ ಗುರುವಿನ ಬಲ ಇಲ್ಲವೋ ಆ ಸಮಯದಲ್ಲಿ ಅಂದ್ರೆ ಯಾವ ವ್ಯಕ್ತಿಗೆ ಯಾವುದೋ ಒಂದು ಮನೆಯ ಒಂದು ಮೂರು ಹಾದಿಯಲ್ಲಿ ಏನಾದ್ರು ನಿಂಬೆಹಣ್ಣು ಹಾಕಿ ಹೊಡೆದು ಹೋಗಿರ್ತಾರಪ್ಪ, ಆ ವ್ಯಕ್ತಿ ಏನಾದ್ರು ದಾಟಿದೆ ಆದ್ರೂ ಕೂಡ ಆ ವ್ಯಕ್ತಿಗೆ ದಾಟು ಅನ್ನೋದು ಆಗುತ್ತೆ. ನೆಕ್ಸ್ಟು ಇನ್ನೊಂದು ವಿಚಾರ ಬರುತ್ತೆ, ತಮ್ಗೆಲ್ಲ ತಿಳಿದಿರ್ಬೋದು. ಈ ಆಸ್ತಿ ವಿಚಾರ ಬಂದಾಗ ಏನಪ್ಪಾ ಮಾಡ್ತಾರೆ ಅಂದ್ರೆ, ಈ ಒಂದು ಅಣ್ಣ ತಮ್ಮಂದಿರೇ ಆಗಿರ್ಬೋದು, ಯಾರೇ ಒಬ್ರು ಜಗಳವನ್ನು ಆಡಿದ್ದೇ ಆದರೆ ಅವಾಗ ಏನ್ ಮಾಡ್ತಾರಪ್ಪ ಅಂದ್ರೆ ತಮ್ಗೆಲ್ಲ ಗೊತ್ತಿರ್ಬೋದು. ಏನಂದ್ರೆ ಯಾವ್ದಾದ್ರು ಹೆಣ್ಣು ದೇವತೆಗಳಿಗೆ ಮೊರೆ ಹೋಗುವಂಥದ್ದು. ಅಂದ್ರೆ ಇದು ಮೊರೆ ಹೋಗಿ ಏನ್ ಮಾಡ್ತಾರೆ, ಒಂದು ಬಲಿಯನ್ನು ಕೊಟ್ಟು ಆ ಒಂದು ಶಮನವನ್ನು ಮಾಡ್ತಾರೆ. ಅಂದ್ರೆ ಅವನು ಮತ್ತೆ ಜೀವಂತವಾಗಿರ್ಬಾರ್ದು ಅನ್ನೋತಕ್ಕಂಥ ಮಾಹಿತಿ ಇದೆ. ಆದ್ರೆ ಯಾರು ಒಂದು ವರಸ್ವಾಮಿಯನ್ನು ಹೊಡಿತಾರೋ ಅವರು ಏನು ಯಾವ ಕಾರಣದಲ್ಲಿ ಏನು ಕಾರಣಾಂತರದಲ್ಲಿ ಹೊಡೆದಿರ್ತಾರೋ ಅವರು ಒಂದು ಮುಂದೆ ಮರಣದ ನಂತರದ ಕೂಡ ಆ ಒಂದು ಮುಖವನ್ನು ನಾವು ನೋಡಬಾರ್ದು. ಅಂದ್ರೆ ಆ ಯಾರು ಹೊಡೆದಿರ್ತಾರೋ ಆ ಒಂದು ಯಾರ ಅಣ್ಣನೇ ಆಗಿರ್ಬೋದು ತಮ್ಮನೇ ಆಗಿರ್ಬೋದು, ಆ ಹೊಡೆದಿದ ನಂತರ ಅವರು ಒಂದು ಪೀಳಿಗೆಯ ಮುಖಗಳು ಆ ಒಂದು ತಪ್ಪು ಬಿಡುತ್ತೋ ಅನ್ಸ್ಕೊಳ್ಳೋ ತನಕನೂ ಅವರಿಬ್ಬರು ಮಾತಾಡಬಾರ್ದು. ಮತ್ತೆ ತದನಂತರ ಈ ಆಸ್ತಿ ವಿಚಾರ ಬಂದಿದ ತಕ್ಷಣ ತಮ್ಗೆಲ್ಲ ತಿಳಿದಿರೋ ಹಾಗೆ ಈ ಮಾಟದ ದೃಷ್ಟಿಯಲ್ಲೇ ಎಷ್ಟೋ ಜನ ಏನ್ ಮಾಡ್ತಾರೆ ಅಂದ್ರೆ ಆರೋಗ್ಯಕ್ಕೆ ಹೊಡೆತ ಕೊಡ್ತಾರೆ. ಯಾವ ರೀತಿಯಪ್ಪ ಅಂದ್ರೆ, ಮೊದಲನೇದಾಗಿ ತಮ್ಗೆಲ್ಲ ಗೊತ್ತಿರ್ಬೋದು, ಅಂದ್ರೆ ಒಂದು ಕೈ ಕಾಲು ಊನ ಅಥವಾ ಒಂದು ಅವರ ಒಂದು ಆರೋಗ್ಯದ ವಿಚಾರ ಅಂದ್ರೆ ಯಾವ್ದಾದ್ರು ಆ ಒಂದು ಕಾಯಿಲೆ ವಿಚಾರದಲ್ಲಿ ದೃಷ್ಟಿಯನ್ನು ಕೊಡ್ತಾರೆ. ಅಂದ್ರೆ ಯಾವುದೇ ಕಾರಣಕ್ಕೂ ಆಸ್ಪತ್ರೆಗೆ ಹೋದಾಗ ಅವ್ರಿಗೆ ಯಾವುದೇ ತರದ ಒಂದು ದೃಷ್ಟಿ ಇರಲ್ಲ. ಅದೇ ಒಂದು ಮನೆಗೆ ಬಂದಿದ ತಕ್ಷಣನೇ ಎಲ್ಲಾ ತರದ ಕಾಯಿಲೆ ಇರುತ್ತೆ. ಆದ್ರೆ ಮನೆಯಲ್ಲಿದ್ದಾಗೂ ಆ ಕಾಯಿಲೆ ಇರುತ್ತೆ, ಮತ್ತೆ ಆಸ್ಪತ್ರೆಯಲ್ಲಿ ಹೋದಾಗೂ ಕಾಯಿಲೆ ಇರುತ್ತೆ. ಆದ್ರೆ ಒಂದು ಏನೇ ಒಂದು ಆಸ್ಪತ್ರೆಯ ವಿಚಾರ ಬಂದಿದ ತಕ್ಷಣ ಏನೇ ಒಂದು ಎಕ್ಸಾಮಿನ್ ಅಂದ್ರೆ ತಮ್ಗೆಲ್ಲ ಗೊತ್ತಿರ್ಬೋದು, ECG, x ray ಅಥವಾ ಏನೇ ಒಂದು ಮಾಡಿದ್ರು ಕೂಡ ಆ ವ್ಯಕ್ತಿಯ ಮೇಲೆ ಎಲ್ಲ ನಾರ್ಮಲ್ ಅನ್ನೋದು ಬರ್ತಾ ಇರುತ್ತೆ. ಆದ್ರೆ ಆ ವ್ಯಕ್ತಿ ನರಳಾಡ್ತಾ ಇರ್ತಾನೆ. ಯಾವ ರೀತಿ ಒಂದು ಕಾಲು ಚುಚ್ಚೋದಾಗಿರ್ಬೋದು, ಕಾಲು ಊತ ಬಂದಿರೋವಂಥದ್ದು, ಹಾಗೂ ಒಂದು ಬಾಡಿ ಎಲ್ಲ ಊತ ಬಂದಿರುತ್ತೆ. ಆ ವ್ಯಕ್ತಿ ಅಂದ್ರೆ ಆ ವ್ಯಕ್ತಿ ಏನಪ್ಪಾ ಅಂದ್ರೆ ಒಂದು ಡೆಡ್ ಬಾಡಿ ತರ ಇರ್ತಾನೆ. ಅಂದ್ರೆ ಯಾವುದೇ ತರದ ಕೆಲ್ಸಗಳನ್ನ ಮಾಡಕ್ ಆಗದಿರೋ ರೀತಿಯಲ್ಲಿ ಕೂಡ ಒಂದು ಮಾಡೋರು ಇದ್ದಾರೆ. ಹಾಗೂ ಏನಪ್ಪಾ ಅಂದ್ರೆ ಆ ವ್ಯಕ್ತಿ ಯಾವುದೇ ಕಾರಣಕ್ಕೂ ಏನು ಅಂದ್ರೆ ತಮ್ಗೆ ಗೊತ್ತಿರ್ಬೋದು, ಈ ಒಂದು ಕೊಳೆತದ ಒಂದು ಹೇಗೆ ಕಾಯಿ ಕೆಟ್ಟು ಕೊಳ್ತೋರಂಗೆ ಒಂದು ಸಾವನ್ನಪ್ಪಬೇಕು ಅಂತ ಮಾಡ್ತಾರೋ ಆ ರೀತಿಯಲ್ಲೂ ಕೂಡ ಒಂದು ತೆಂಗಿನಕಾಯಲ್ಲೂ ಕೂಡ ಆ ವ್ಯಕ್ತಿಯ ದಾಟಿದ ನಂತರ ಆ ಕಾಯಿಂದ ಮಾಡೋ ಅಂಥವ್ರು ಇದ್ದಾರೆ. ಆದ್ರೆ ಒಂದು ಆರೋಗ್ಯದ ದೃಷ್ಟಿಯನ್ನು ಹೇಳಿದೆ. ಆದ್ರೆ ಇದನ್ನ ಒಂದು ಏನೇ ಒಂದು ಆರೋಗ್ಯದ ವಿಚಾರ ಬಂದಾಗ ಈ ಒಂದು ಏನು ಈ ಭೂಮಿಯ ವಿಚಾರ ಏನೇ ಒಂದು ಆಗಿರ್ಬೋದು, ಆದ್ರೆ ಇದಕ್ಕೆಲ್ಲ ಪರಿಹಾರ ಇದೆಯಾ ಅನ್ನೋದಾದ್ರೆ ಯಾವುದೇ ಒಬ್ಬ ವ್ಯಕ್ತಿಯು ಗುರು ಬಲ ಹಾಗೂ ಶನಿಯ ಬಲ ಬರೋ ತನಕನೂ ಆ ಒಬ್ಬ ಮನುಷ್ಯ ಏಳಿಗೆ ಅನ್ನೋದು ಬರೋದೇ ಇಲ್ಲ. ಯಾಕಂದ್ರೆ ಆ ಗುರುವಿನ ಬಲ ಶನಿಯ ಬಲ ದೃಷ್ಟಿ ಬರೋ ತನಕನೂ ಆ ವ್ಯಕ್ತಿ ಆ ಒಂದು ಮೇಲೆ ಏಳಿಗೆ ಅನ್ನೋದು ಬರೋಕ್ಕೆ ಆಗಲ್ಲ. ಯಾಕಂದ್ರೆ ಆರೋಗ್ಯದಲ್ಲಿ ಅವ್ರೇನಾದ್ರು ಒಂದು ತೊಂದರೆಯನ್ನು ಕೊಟ್ಟಿರ್ತಾರೆ, ಹಾಗಾಗಿ ಆ ವ್ಯಕ್ತಿ ಅಲ್ಲೇ ಬೀಳ್ತಾ ಇರ್ತಾನೆ. ಹಾಗೂ ಏನು ಒಂದು ದೃಷ್ಟಿ ಏನು ಒಂದು ಕೇಡಕನ್ ಬಳಸಿರ್ತಾರೋ ಅವನು ಮೇಲೆ ಕೇಳೋದು ನಿಧಾನವಂತರವಾಗೇ ಇದ್ದೇ ಇರುತ್ತೆ. ಆದ್ರೆ ತಮ್ಗೆ ಇನ್ನೊಂದು ದೃಷ್ಟಿಯಲ್ಲೂ ಇದೆ, ಈ ಒಂದು ಚೌಡೇಶ್ವರಿ ದೇವರೇನು ಅಂದ್ರೆ ಈ ಚೌಡೇಶ್ವರಿ ದೇವರನ್ನು ಪ್ರಯೋಗಗಳನ್ನ ಮಾಡೋರು ಇದ್ದಾರೆ. ಏನಪ್ಪಾ ಅಂದ್ರೆ ಆ ವ್ಯಕ್ತಿ ಏನೋ ಒಂದು ದೃಷ್ಟಿ ಇದೆ, ಒಂದು ಆರೋಗ್ಯದ ವಿಚಾರದಲ್ಲೇ ಆಗಿರ್ಬೋದು, ಅವ್ರ ಮನೇಲಿ ಒಂದು ಹೆಣ್ಮಗಳಿದೆ, ಒಂದು ಮದ್ವೆನೇ ಆಗ್ಬಾರ್ದು ಅಂತ ಯಾವುದೇ ಒಂದು ಒಂದು ಇದು ಕಾಳಿಯ ವಿಚಾರನೇ ಆಗಿರ್ಬೋದು, ಈ ಶಕ್ತಿ ದೇವತೆಗಳನ್ನ ವಶೀಕರಣ ಮಾಡ್ಕೊಂಡು ಒಂದು ಶತ್ರುಗಳನ್ನ ಅಂದ್ರೆ ಒಂದು ದಮನ ಮಾಡುವಂಥದ್ದು. ಅಂದ್ರೆ ಏನಪ್ಪಾ ಅಂದ್ರೆ ಅವ್ರ ಶತ್ರುಗಳನ್ನಾಗಿ ರೀತಿಯಲ್ಲಿ ಕಾಡುವಂಥದ್ದು. ಅಂದ್ರೆ ಅವ್ರು ಒಂದು ಆರೋಗ್ಯ ದೃಷ್ಟಿಯಲ್ಲಾಗಿರ್ಬೋದು ಹಾಗೂ ಒಂದು ಮದುವೆ ವಿಚಾರ ಅಂದ್ರೆ ಆ ಒಂದು ಶಕ್ತಿನ ಬಿಡ್ತಾರೆ. ಏನಪ್ಪಾ ಆಗುತ್ತೆ ಅಂದ್ರೆ ಯಾವುದೇ ಒಂದು ಗಂಡೆ ಆಗಿರ್ಬೋದು, ಒಂದು ಹೆಣ್ಣಿನ ದೃಷ್ಟಿನೇ ಆಗಿರ್ಬೋದು, ಬಂದಂತ ಸಮಯದಲ್ಲಿ ಅವ್ರಿಗೆ ಒಂದು ಕ್ರೂರತ್ವ ಆಗಿ ಅಂದ್ರೆ ಪ್ರಾಣಿಯ ರೀತಿಯಲ್ಲಿ ಅಂದ್ರೆ ಅವ್ರಿಗೆ ಆ ಒಂದು ಕಪ್ಪು ರೂಪದಲ್ಲಿ ದೃಷ್ಟಿಯನ್ನು ತೋರಿಸಿ ಒಂದು ಮದುವೆ ವಿಚಾರ ಆಗದೆ ಇರೋ ರೀತಿಯಲ್ಲೂ ಕೂಡ ಮಾಡೋರು ಇದ್ದೇ ಇದ್ದಾರೆ. ಆದ್ರೆ ಇದು ನಂಬಿದವರಿಗೆ ಮಾತ್ರನೇ ನಂಬಿಕೆ ಸಿಗುತ್ತೆ. ಯಾಕಂದ್ರೆ ಅವ್ರಿಗೇನಾದರಾದ್ರೂ ಇದೇನಾದ್ರೂ ತೊಂದರೆ ಆದ್ರೆ ಅಂದ್ರೆ ಶನಿಯ ಬಲ ಹಾಗೂ ಗುರುವಿನ ಬಲ ಕಮ್ಮಿ ಆದಾಗಷ್ಟೇನೆ ಅವರು ಈ ವಿಚಾರ ಬರೋದು. ಅದೇ ಅಂದ್ರೆ ಅವ್ರ ಜಾತಕದಲ್ಲಿ ಗುರು ಶನಿ ಹಾಗೂ ಅವರ ಮುಖ್ಯವಾಗಿ ಲಗ್ನಾಧಿಪತಿಯು ಬಲವಾಗಿದ್ದರೆ ಆದರೆ ಇದ್ಯಾವುದೇ ತರದ ತೊಂದರೆಗಳು ಆಗಲ್ಲ. ಯಾಕಂದ್ರೆ ತಮ್ಗೆಲ್ಲ ಗೊತ್ತಿರ್ಬೋದು, ಏನಂದ್ರೆ ಮೋಹಿನಿಯನ್ನು ಅಂದ್ರೆ ಕೆಲವೊಂದು ಆತ್ಮಗಳನ್ನ ಪ್ರಯೋಗ ಮಾಡ್ತಾರೆ. ಆ ಆತ್ಮನ ಪ್ರಯೋಗ ಮಾಡ್ಬೇಕು ಅಂದ್ರೆ ಈ ದೇಹ ಬಂದು ಪಾಸಿಟಿವ್ ಎನರ್ಜಿ, ಅದು ನೆಗೆಟಿವ್ ಎನರ್ಜಿ. ಆ ನೆಗೆಟಿವ್ ಎನರ್ಜಿ ನಮ್ಮ ಬಾಡಿಗೆ ಬಂದು ಕೂತ್ಕೋಬೇಕಪ್ಪ ಅಂದ್ರೆ ನಮ್ಮ ಬಾಡಿಯಿಂದ ರಿಪ್ಪಲ್ ಆಗತ್ತೆ. ಆದ್ರೆ ಆ ಪಾಸಿಟಿವ್ ನೆಗೆಟಿವ್ ಕೂತ್ಕೋಬೇಕು ಅಂದಾಗನು ಕೆಲವಷ್ಟು ದಿನ ಟೈಮ್ ಹಿಡಿಯುತ್ತೆ. ಆದ್ರೆ ನಮ್ಮ ಜಾತಕ ಬಲವಾಗಿದ್ದರೆ ಆದ್ರೆ ಅದು ಯಾವುದೇ ಕಾರಣಕ್ಕೂ ಕೂತ್ಕೊಳ್ಳಲ್ಲ. ಆದ್ರೆ ಈ ನೆಗೆಟಿವ್ ಏನಾದ್ರೂ ನೆಗೆಟಿವ್ ಆಯ್ತು ಅಂದ್ರೆ ನಮಗೂ ಟೈಮ್ ಕೆಟ್ಟಿದೆ, ಆ ನೆಗೆಟಿವ್ ಹತ್ರ ಬಂದಿದೆ ಅಂದ್ರೆ ಇಮ್ಮಿಡಿಯೇಟಾಗಿ ನಮಗೆ ತೊಂದರೆ ಆಗಿ ಅಂದ್ರೆ ನಾವೊಂದು ಏನಾಗತ್ತೆ ಅಂದ್ರೆ ಒಂದು ಈಸಿಯಾಗಿ ಆ ಕಾಯಿಲೆಯನ್ನು ಈಸಿಯಾಗಿ ನಾವು ಅಪ್ಬೋದು. ಅಂದ್ರೆ ತಮ್ಗೆಲ್ಲ ತಿಳಿದಿರ್ಬೋದು, ಮೊದಲನೇದಾಗಿ ಯಾರ ಮನೆಗೆ ಮಾಟ ಮಂತ್ರ ತಂತ್ರಗಳ ಪ್ರಯೋಗ ಆಗಿದೆಯಪ್ಪ ಅಂದಿದ ತಕ್ಷಣ ಮೊದಲನೇದಾಗಿ ಅವ್ರ ಆರೋಗ್ಯದಲ್ಲಿ ತೊಂದರೆ ಆಗತ್ತೆ. ಅದ್ರ ಜೊತೆಯಲ್ಲಿ ಏನಪ್ಪಾ ಅಂದ್ರೆ ನಿದ್ರೆ, ಏನಂದ್ರೆ ನಿದ್ರೆ ಸದಾ ಕಾಲದಲ್ಲಿ ಕೂತಿದ ಜಾಗದಲ್ಲಿ ನಿದ್ರೆ ಅನ್ನೋದು ಇದ್ದೇ ಇರುತ್ತೆ. ಯಾವ ಕಾರಣಕ್ಕಪ್ಪ ಅಂದ್ರೆ ನಮಗೆ ನಾವಾಗ ನಾವು ಸ್ವತಃ ನಾವೇ ಆ ಒಂದು ದೃಷ್ಟಿಯನ್ನು ಕಳ್ಕೊಳ್ಳುವಂಥದ್ದು. ಏನಪ್ಪಾ ಅಂದ್ರೆ ಯಾವುದೇ ಕಾರಣದಲ್ಲೂ ನಮ್ಮ ಮನೆಯ ದೃಷ್ಟಿ ಪಾಸಿಟಿವ್ ಎನರ್ಜಿ ಆಗಿ ನಾವು ಮಾಡಿದೆ ಆದ್ರೆ, ಅಂದ್ರೆ ಮನೆ ಒರೆಸ್ಲಿಕ್ಕಾರೆ ಉಪ್ಪು ಹಾಗೂ ಅರಿಶಿಣದ ದೃಷ್ಟಿಯಿಂದ ಹಾಲು ಮೂರು ದೃಷ್ಟಿಯಿಂದನೂ ನಾವು ಮನೆಯನ್ನ ಒರೆಸ್ಬೇಕಾಗತ್ತೆ. ಆವಾಗ ಒರೆಸಿದೆ ಅದೇ ನಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಅನ್ನೋದು ಇರುತ್ತೆ. ತದನಂತರದ ಮೇಲೆ ಯಾವುದೇ ಒಬ್ಬ ವ್ಯಕ್ತಿ ಏನೇ ನೆಗೆಟಿವ್ ಮಾಡಿದ್ರು ಅದು ತಾಗೋದು ಕಮ್ಮಿ ಇರುತ್ತೆ. ಹಾಗೂ ನಮ್ಮ ಮನೆಗೆ ಒಂದು ದಿಗ್ಬಂಧನೆ ಅನ್ನೋದನ್ನ ಮಾಡ್ಕೋಬೇಕಾಗತ್ತೆ. ಇದರಲ್ಲಿ ಮಂತ್ರಗಳಲ್ಲಿ ದಿಗ್ಬಂಧನೆ ಮಾಡೋದು ಇದೆ, ಹಾಗೂ ಯಂತ್ರ ತಂತ್ರದಲ್ಲಿ ಕೂಡ ಒಂದು ಯಂತ್ರದ ದೃಷ್ಟಿಯಲ್ಲಿ ಮಾಡೋದು ಕೂಡ ಇದರಲ್ಲಿ ಸಾಕಷ್ಟು ಪದ್ಧತಿಗಳಿದೆ. ಆದ್ರೆ ಇದೇನೇ ಒಂದು ದೃಷ್ಟಿ ಇರ್ಬೋದು, ಕೆಲವೊಂದು ದೃಷ್ಟಿ ಆರೋಗ್ಯಕ್ಕೆ ಅಂತ ಕೊಟ್ಟಾಗ ನಮ್ಮ ಮನೆಯಲ್ಲಿ ಇರತಕ್ಕಂಥ ಪ್ರಾಣಿಗಳು ಗ್ಯಾರಂಟಿ ಸಾವನ್ನಪ್ಪೇ ಅಪ್ಪುತ್ತವೆ. ತಮ್ಗೆಲ್ಲ ತಿಳಿದಿರ್ಬೋದು, ನಮ್ಮ ಜೀವಕ್ಕೆ ಜೀವ ಕೊಡುವಂಥದ್ದು ಮೊದಲನೆಯ ದೃಷ್ಟಿ ಯಾವ್ದಪ್ಪ ಅಂದ್ರೆ ಮೀನುಗಳು. ತಮ್ಗೆಲ್ಲ ಗೊತ್ತಿರ್ಬೋದು, ಯಾವ ಪ್ರಾಣಿ ಅಂದಿದ ತಕ್ಷಣ ಮೀನಿನ ದೃಷ್ಟಿ ಮೊದಲನೇ ಭಾಗ ಬರುತ್ತೆ. ಯಾಕಂದ್ರೆ ಸಾವಿನ ದೃಷ್ಟಿ ಅದಕ್ಕೆ ಕಮ್ಮಿ ವರ್ಷ ಇರುತ್ತೆ. ಹಾಗಾಗಿ ಏನೇ ಒಬ್ಬ ಮನೆಯಲ್ಲಿ ಮೀನ್ಗಳನ್ನ ಯಾಕೆ ಸಾಕ್ಬೇಕು ಅಂದ್ರೆ ನಮ್ಮ ಮನೆಯಲ್ಲಿ ಯಾರಿಗಾದ್ರೂ ಕೇಡಾಗತ್ತೆ ಅಥವಾ ಕಣ್ಣು ದೃಷ್ಟಿ ಆಗ್ತಾ ಇದೆ ಅಥವಾ ಒಂದು ಆರೋಗ್ಯದಲ್ಲಿ ಮಾಟ ಮಂತ್ರದ ಪ್ರಯೋಗಗಳು ಆಗ್ತಾ ಇದೆ ಅಂದ್ರೆ ಅದರ ಜೀವವನ್ನು ಒಂದು ಮೃತ ಆಗಿ ಆ ಮನೆಯ ಒಡೆಯನ ಜೀವವನ್ನು ಕಾಪಾಡುತ್ತೆ. ಆದ್ರೆ ಹಾಗೆ ಅದರ ಎರಡನೇ ಭಾಗ ತಮ್ಗೆಲ್ಲ ತಿಳಿದಿರ್ಬೋದು, ನಾಯಿ. ಯಾವುದೇ ಒಬ್ಬ ವ್ಯಕ್ತಿಗೆ ಅವ್ರ ಮನೆಯಲ್ಲಿ ಏನಾದ್ರು ನಾಯಿ ಇದೆಯಪ್ಪ ಅಂದ್ರೆ ಕಪ್ಪು ನಾಯಿ ಆಗಿರ್ಬೋದು ಅಥವಾ ಒಂದು ಯಾವುದೇ ಥರದ ನಾಯಿ ಆಗಿರ್ಬೋದು, ತಂದಾಗ ಎಲ್ಲ ಚೆನ್ನಾಗಿರುತ್ತೆ. ತದನಂತರದ ಮೇಲೆ ಆ ವ್ಯಕ್ತಿ ಏನ್ ಅನುಭವಿಸ್ತಾ ಇರ್ತಾನೋ ಆ ಏನೇ ಒಂದು ಆರೋಗ್ಯದ ದೃಷ್ಟಿ ಆಗಿರ್ಬೋದು, ಒಂದು ಒಂದು ಏನ್ ಮುಂದೆಯ ವಿಚಾರ ಆಗಿರ್ಬೋದು, ನರಳಾಟ ಆಗಿರ್ಬೋದು, ಆ ಏನ್ ದೃಷ್ಟಿ ಆಗುತ್ತೋ ಅದು ಯಾರು ಅನುಭವಿಸ್ತಾರೆ ಅಂದ್ರೆ ಆ ಮನೆಯ ನಾಯಿ ಆಗತ್ತೆ. ಈ ರೀತಿಯಲ್ಲಿ ಒಂದೊಂದು ರೀತಿಯಲ್ಲಿ ಒಂದೊಂದು ಪ್ರಾಣಿಗಳು ತೊಂದರೆಯನ್ನು ಹಾಕ್ತಾರೆ. ಆದ್ರೆ ತಮ್ಗೆ ಗೊತ್ತಿರ್ಬೋದು, ಯಾರಿಗೆ ಒಂದು ಮಾಟ ಮಂತ್ರದ ಪ್ರಯೋಗ ಆಗಿರುತ್ತೋ ಹಾಗೂ ಮೋಹಿನಿ ದೃಷ್ಟಿ ಆಗಿರ್ಬೋದು, ಒಂದು ಚೌಡೇಶ್ವರಿಯ ಒಂದು ಹೆಣ್ಣಿನ ದೃಷ್ಟಿ, ಹೀಗೆ ಅಂದ್ರೆ ಕಪ್ಪು ನೆರಳಿನ ದೃಷ್ಟಿಗಳೆಲ್ಲ ಯಾರ್ಯಾರಿಗಾಗಿರುತ್ತೋ ರಾತ್ರಿಯ ವೇಳೆ ಅಂದ್ರೆ ಒಂದು 1 ಗಂಟೆಯ ಕಾಲದಿಂದ ಒಂದು 5 ಗಂಟೆಯ ಸಮಯ ತನಕನೂ ಅವ್ರಿಗೆ ನಿದ್ರೆ ಅನ್ನೋದು ಮಾಡಕ್ಕೆ ಆಗಲ್ಲ. ಯಾಕಂದ್ರೆ ಆ ಸಮಯದಲ್ಲಿ ಸಂಚಾರ ಅನ್ನೋದು ಇದ್ದೇ ಇರುತ್ತೆ. ಆ ಒಂದು ಶಕ್ತಿ ದೇವತೆಗಳು ಆ ಸಮಯದಲ್ಲಿ ಅವ್ರಿಗೆ ಭಯ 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 ಅನ್ನೋದು ಸಾಕಷ್ಟು ಜನರಿಗೆ ಒಂದು ಇದ್ದೇ ಇರುತ್ತೆ. ಹಾಗಾಗಿ ಈ ಒಂದು ಸಮಯ ಏನ್ ಯಾರಿಗಾರು ಈ ರೀತಿ ಆಗ್ತಾ ಇದೆ ಅಂದ್ರೆ ಅದಕ್ಕೆ ನೋಡಿ ತಡೆ ಓಡಿಸ್ಕೊಳ್ಳೋವಂಥದ್ದು, ಹಾಗಾಗಿ ಬಲಿ ಕೊಡುವಂಥದ್ದು ಮಾಡಿಸ್ಕೊಂಡಿದೆ ಆದ್ರೆ ಅದಕ್ಕೆ ಈಸಿಯಾಗಿ ಪರಿಹಾರ ಅನ್ನೋದು ಇದೆ. ಆದ್ರೆ ಹೀಗೆ ಮುಂದೆ ಹೋಯ್ತು ಅಂದ್ರೆ ತಮ್ಗೆಲ್ಲ ಗೊತ್ತಿರ್ಬೋದು. ಆದ್ರೆ ಇದನ್ನೆಲ್ಲ ಒಂದು ಬಲವಾಗಿ ಆರೋಗ್ಯಕ್ಕೂ ಬಲವನ್ನು ಕೊಡುವಂಥದ್ದು ಹಾಗೂ ಒಂದು ಆರೋಗ್ಯ ಏನೋ ಅವ್ರಿಗೆ ಆಗೋ ಈಗೋ ಒಂದು ತಡೆಯನ್ನೇನೋ ಓಡಿಸ್ಕೊಂಡ್ರು ಬಲ ಅನ್ನೋದೇನೋ ಸುಮಾರಾಗಿ ಬಂತು. ಆದ್ರೆ ಮುಂದಿನ ಏಳಿಗೆ ಯಾವ ಒಂದು ಪ್ರಾಣಿಯಿಂದ ಆಗತ್ತೆ ಅನ್ನೋದಾದ್ರೆ ಆಮೆ ತಮ್ಗೆಲ್ಲ ಗೊತ್ತಿರ್ಬೋದು. ಆಮೆಯ ವಿಚಾರ ಬಂದಿದ ತಕ್ಷಣ ಯಾರ ಮನೆಯಲ್ಲಿ ಆಮೆ ಬಂದು ಒಂದು ಅವರು ಸಾಕಿರ್ತಾರೋ ಆ ಒಂದು ಆಮೆಯ ಶಕ್ತಿಯಿಂದ ಆ ವ್ಯಕ್ತಿಯ ಆಯುಷ್ ಭಾಗನೂ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಆದ್ರೆ ಯಾವುದೇ ಕಾರಣಕ್ಕೂ ಆ ಒಡೆಯನಿಗೆ ಅಂದ್ರೆ ಯಾವ ವ್ಯಕ್ತಿ ಆ ಒಂದು ಆರೋಗ್ಯದ ದೃಷ್ಟಿಯಲ್ಲಿ ತೊಂದರೆಯನ್ನು ಅಪ್ತಾ ಇರ್ತಾನೋ ಅವನಿಗೆ ಪೂರ್ಣ ಆಯುಷ್ಯನಾಗಿ ಮಾಡ್ತಾ ಹೋಗುತ್ತೆ. ಹಾಗೂ ಆ ಮನೆಯಲ್ಲಿ ಇರತಕ್ಕಂಥ ಒಂದು ಮಾಟ ಮಂತ್ರದ ತಂತ್ರದ ಒಂದು ಪ್ರಯೋಗಗಳನ್ನ ದೂರ ಮಾಡಿ ಒಂದು ಆಯುಷ್ ಭಾಗನ ಇನ್ಕ್ರೀಸ್ ಅನ್ನೋದು ಮಾಡುತ್ತೆ, ಮತ್ತೆ ಆರೋಗ್ಯನ ಒಂದು ಕಾಪಾಡ್ತಾ ಹೋಗುತ್ತೆ. ಹಾಗಾಗಿ ನಾವು ಯಾವುದೇ ಒಂದು ಪ್ರಾಣಿಯ ವಿಚಾರ ಬಂದಾಗ ಅದರದೇ ಆದ ಭಾಗಗಳಿದೆ. ಹಾಗಾಗಿ ಈ ಮಾಟ ಮಂತ್ರ ತಂತ್ರಗಳಲ್ಲಿ ಸಾಕಷ್ಟು ವಿಧಾನಗಳಿದೆ ಹಾಗೂ ಒಂದು ಯಂತ್ರಗಳು ಇದೆ. ಹಾಗಾಗಿ ತಮಗೆ ತಿಳಿದವ್ರ ಹತ್ರ ಹಾಗೂ ಈ ವಿದ್ಯೆಯನ್ನು ಪೂರ್ಣವಾಗಿ ಕಲ್ತವ್ರ ಹತ್ರ ಮಾಡಿಸ್ಕೊಳ್ಳಿ ಅನ್ನತಕ್ಕಂಥ ಮಾಹಿತಿ ಈ ವಿಡಿಯೋಲಿ ಕೊಡ್ತಾ ಇದ್ದೀನಿ. ಹಾಗೂ ಏನೇ ಒಂದು ಆರೋಗ್ಯಗಳು ತೊಂದರೆ ಬಂದಿದ ತಕ್ಷಣ ಒಂದು ತಡೆ ಅನ್ನೋದು ಮಾಡಿಸ್ಕೊಳ್ಳೋದನ್ನ ಮರಿಬೇಡಿ. ಹಾಗಾಗಿ ಒಂದು ಏಳಿಗೆಯ ವಿಚಾರ ಹೀಗೆ ಒಂದೊಂದು ಸಾಕಷ್ಟು ಇದೆ. ಹಾಗಾಗಿ ನಾನು ಮುಂದಿನ ವಿಡಿಯೋಲಿ ಸಾಕಷ್ಟು ತಮಗೆ ವಿಡಿಯೋ ತಿಳಿಸ್ತಾ ಹೋಗ್ತೀನಿ. ಈ ವಿಡಿಯೋ ತಮ್ಗೇನಾದ್ರು ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಅನ್ನುತ್ತಾ ನನ್ನ ಮಾತನ್ನ ನಾನು ನಿಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.